ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಸಂಜೆಲಿಂದ ನಾನು ಒಂದು ವಿಡಿಯೋ ಮಾಡಾಕತ್ತೀನಿ. ವಿಡಿಯೋ ಏನಪ್ಪ ಅಂದ್ರೆ ರೆಸಿಪಿ, ಅಡುಗೆ ರೆಸಿಪಿ. ಏನಪ್ಪ ಅಂದರೆ ಇಡ್ಲಿ ಮಾಡಿರ್ತೀವಿ, ಇಡ್ಲಿ ಮಿಕ್ಕಿರುತ್ತೆ. ಅದರಿಂದ ನಾವು ಯಾವಾಗಲೂ ಉಪ್ಪಿಟ್ಟನ್ನು ಮಾಡಿರ್ತೀವಿ. ಯಾವಾಗಲೂ ಇಡ್ಲಿಯಿಂದ ಉಪ್ಪಿಟ್ಟನ್ನು ಮಾಡಿರ್ತೀವಿ, ಉಳಿದಿರೋ ಇಡ್ಲಿಯಿಂದ ಉಪ್ಪಿಟ್ಟು ಮಾಡಿರ್ತೀವಿ. ಆದ್ರೆ ಉಪ್ಪಿಟ್ಟು ಅದನ್ನು ಸ್ವಲ್ಪ ತಿನ್ನೋದಕ್ಕೆ ಒಲ್ಲೆ ಅನ್ಸುತ್ತೆ. ಅದಕ್ಕಾಗಿ ಸ್ವಲ್ಪ ಚೇಂಜ್ ಇರಲಿ ಅಂತೇಳ್ಬಿಟ್ಟು ನಾನಿಲ್ಲೊಂದು ಹೊಸ ರೆಸಿಪಿನ ಮಾಡ್ತಾಯಿದ್ದೀನಿ. ಇದು ನಾನು ಎಲ್ಲೂ ನೋಡಿಲ್ಲ, ನನ್ನ ಆಲೋಚನೆಗೆ ಬಂದಿದ್ದು. ಮಾಡಿ ನೋಡಿದರೆ ಹೇಗಿರುತ್ತೆ ಟೇಸ್ಟು ಅಂತೇಳ್ಬಿಟ್ಟು ನೋಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ನಿಮಗೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಿ, ದಯವಿಟ್ಟು ಹೊಸ ಹೊಸ ರೆಸಿಪಿಗಳಿಗೆ ಬೇಕು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ಈಗ ಏನೇನು ಬೇಕಪ್ಪ ಅಂತಂದ್ರೆ, ಇಲ್ಲಿ ಮೊದಲಿಗೆ ನಾನು ಸಣ್ಣದಾಗಿ ಒಂದು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಿ. ಈ ಹಸಿಮೆಣಸಿನಕಾಯಿನ ಈ ರೀತಿ ಉದ್ದನೇ ಕಟ್ ಮಾಡಿಟ್ಕೊಂಡಿದ್ದೀನಿ. ಸಣ್ಣ ಮಕ್ಳಿಗಾದ್ರೆ ತೆಗೆದು ತಿಂತಾರೆ, ಅದಕ್ಕೆ ಉದ್ದದಾಗೆ ಹೆಚ್ಚಿಟ್ಕೊಂಡಿದ್ದೀನಿ. ದೊಡ್ಡವರಾಗಿದ್ದರೆ ಸಣ್ಣ ಸಣ್ಣ ಇಟಿ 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 ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿದರೆ ಒಂದೊಂದೇ ಬಾಯಲ್ಲಿ ಸಿಗ್ತಾ ಇದ್ದರೆ ತುಂಬ ರುಚಿಯಾಗಿರುತ್ತೆ. ಮತ್ತು ಒಂದು ಟೊಮೆಟೊ ಕಟ್ ಮಾಡ್ಕೊಂಡಿಟ್ಟಿದ್ದೀನಿ. ಮತ್ತಿದು ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ವಲ್ಪ ಹಾಕ್ಕೊಳ್ಳೋದಕ್ಕೆ, ಕರಿಬೇವು, ಕೊತ್ತಂಬರಿ, ಮತ್ತು ಇಲ್ಲಿ ಸ್ವಲ್ಪ ಮ್ಯಾಗಿ ಮಸಾಲ ಐತಿ, ಮ್ಯಾಗಿ ಮಸಾಲಾನ ತೊಗೊಂಡಿದ್ದೀನಿ. ಈಗ ಈ ಇಡ್ಲಿನ ಸಣ್ಣ ಸಣ್ಣ ಪೀಸದಾಗಿ ಕಟ್ ಮಾಡಿಟ್ಕೊಂಡಿರಬೇಕು. ತೋರಿಸ್ತೀನಿ ನಾನು ಯಾವ ರೀತಿ ಕಟ್ ಮಾಡೋದು ಅಂತ. ಈಗ ಈ ಇಡ್ಲಿನ ಸಣ್ಣ ಸಣ್ಣ ಪೀಸ್ದಾಗಿ ಮಾಡ್ಕೋಬೇಕು. ನೋಡಿ, ಇಷ್ಟಿಷ್ಟೇ ಸಣ್ಣ ಸಣ್ಣ ಪೀಸದಾಗಿ ಕಟ್ ಮಾಡಿಟ್ಕೋಬೇಕು. ಅಷ್ಟೂ ಇದೇ ರೀತಿಯಾಗಿ ಮಾಡಿಟ್ಕೋಬೇಕು. ಪೂರಾ ದೊಡ್ಡ ಮಾಡಬೇಡಿ, ಇಷ್ಟಿಷ್ಟೇ ಇರಲಿ. ನೋಡಿ, ಇಡ್ಲಿನ ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಾಯಿತು. ಈಗ ನೆಕ್ಸ್ಟ್ ಈಗ ಒಗ್ಗರಣೆಗೆ ಜೀರಿಗೆ ಸಾಸಿವೆ ಬೇಕು. ಮತ್ತು ಖಾರ ತೊಗೊಂಡಿದ್ದೀನಿ, ಅರ್ಶಿಣ ಪುಡಿ ತೊಗೊಂಡಿದ್ದೀನಿ, ಮತ್ತು ರುಚಿ ತಕ್ಕಷ್ಟು ಉಪ್ಪು ಇಷ್ಟು ಬೇಕು. ನಾನು ಏನೇನು ಇಲ್ಲೆಲ್ಲ ತೋರ್ಸಕತ್ತೀನಿ ನೋಡ್ರಿ, ಇಷ್ಟು ಬೇಕು. ಈಗ ಮಾಡೋಣ. ಈಗ ಒಂದು ಗ್ಯಾಸ್ ಹಚ್ಬಿಟ್ಟು ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೊಂದು 2 ಸ್ಪೂನು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಬೇಕು. ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಜೀರಿಗೆ ಸಾಸಿವೆ ಹಾಕಬೇಕು. ಇದಾದಮೇಲೆ ಸ್ವಲ್ಪ ಕರಿಬೇವು. ಈಗ ಮೆಣಸಿನಕಾಯಿ ಹಾಕಬೇಕು. ನೆಕ್ಸ್ಟ್ ಈರುಳ್ಳಿ, ಅದನ್ನು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋಬೇಕು. ಈರುಳ್ಳಿ ಕೆಂಪಗೆ ಆಗಬೇಕು. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ. ಇವಾಗ ಟೊಮೆಟೊ ಅಷ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದೇ ಸ್ವಲ್ಪ ಒಂದು ಅರ್ಧ ಚಮಚ ಒಣ ಖಾರ, ಹಾಗೆ ಸ್ವಲ್ಪ ಅರಿಶಿನ ಪುಡಿ. ಈಗ ಇದನ್ನೆಲ್ಲದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಇವಾಗ ಒಂದು ಸ್ವಲ್ಪ ನೀರು ಹಾಕ್ರಿ. ಸ್ವಲ್ಪ ಅಂದರೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ಪೂನು ಮ್ಯಾಗಿ ಮಸಾಲಾನ ಹಾಕ್ಕೊಳ್ತಾ ಇದ್ದೀನಿ. ಈಗಿದು ಚೆನ್ನಾಗಿ ಕಲಿಸ್ಕೊಂಡು ಒಂದು ಸ್ವಲ್ಪ ಕುದಿಬೇಕು. ಕುದ್ದಾದಮೇಲೆ ಟೇಸ್ಟ್ ನೋಡಿ ಆಮೇಲೆ ಇಡ್ಲಿನ ಚೂರುಗಳನ್ನು ಕಲಿಸ್ಕೋಬೇಕು. ಈಗಿದು ಸ್ವಲ್ಪ ಕುದೀಲಿ. ಈ ರೀತಿಯಾಗಿ ಕುದಿ ಬರಬೇಕು. ನಿಮ್ಮ ಇಡ್ಲಿ ಜಾಸ್ತಿ ಇತ್ತಂದರೆ ನೀರನ್ನು ಜಾಸ್ತಿ ಹಾಕ್ಕೊಳ್ಳಿ. ಇಡ್ಲಿ ಸ್ವಲ್ಪ ಇದ್ವಂದರೆ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಳ್ಳಿ, ಸರಿ ಹೋಗುತ್ತೆ. ಇನ್ನು ನಾನು ಒಂದು 8 ಇಡ್ಲಿ ಇದ್ದು 8 ಇಡ್ಲಿಗೆ ನಾನು ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಈ ಇಡ್ಲಿನ ಹಾಕೊಳ್ಳೋಣ, ಇಡ್ಲಿ ಚೂರುಗಳು. ಈಗ ಇದಕ್ಕೆ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಕಲಿಸ್ಕೊಂಡಿದ್ದಾಗಿದೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಗ್ಯಾಸನ್ನು ಆಫ್ ಮಾಡಿಬಿಡಿ. ಈಗಿದು ರೆಡಿಯಾಗಿದೆ. ಟೇಸ್ಟ್ ನೋಡೋಣ ಹೇಗಾಗುತ್ತೆ ಅಂತ. ನೋಡಿ, ನಮ್ಮದು ಇಡ್ಲಿದು ಮ್ಯಾಗಿ, ನೀವೇನಾದರೂ ಕರ್ಕೋಬೋದು, ನಾನು ಅದಕ್ಕೆ ಹೆಸರಿಟ್ಟಿಲ್ಲ. ಒಟ್ಟಿನಲ್ಲಿ ಉಳಿದಿರೋ ಇಡ್ಲಿಯಿಂದ ಒಂದು ರೆಸಿಪಿ ಅಷ್ಟೇ. ನೋಡೋಣ ಟೇಸ್ಟ್.
ನಾವೇನು ಉಪ್ಪಿಟ್ಟು ಮಾಡ್ತೀವಿ, ಆ ಉಪ್ಪಿಟ್ಟಿಗಿಂತ ಇದು ಬೆಟರ್ ಆಗೈತಿ, ಅದಕ್ಕಿಂತ ಟೇಸ್ಟ್ ಆಗೈತಿ. ತಿನ್. ಮ್ಯಾಗಿ ತಿನ್ನೋದು ಇದಕ್ಕೆ ಒಂದು ಸ್ವಲ್ಪ ವ್ಯತ್ಯಾಸ ಅಷ್ಟೇ ಆಗುತ್ತೆ. ಅಂಗಡಿಯಿಂದ ತರೋ ಮ್ಯಾಗಿ ಒಳ್ಳೇದಲ್ಲ ಅಂತ ಮೊಬೈಲಿನಲ್ಲಿ ವಿಡಿಯೋಸ್ ಎಷ್ಟೊಂದು ವಿಡಿಯೋಸ್ ನೋಡಿದ್ದೀನಿ. ಮ್ಯಾಗಿ ಮೇಲೆ ಸಣ್ಣ ಸಣ್ಣ ಕೀಟಾಣುಗಳು ಇರೋದನ್ನು ತೋರಿಸಿದಾರ.
ಕೀಟಾಗಳು.
ಅದಕ್ಕೆ ಅದನ್ನ ನೋಡಿದರೆ ಮ್ಯಾಗಿ ತಿನ್ನಲೇಬಾರ್ದು. ಅದಕ್ಕೋಸ್ಕರ ಮನೇಲಿರೋ ಶಾವ್ಗಿನ ಹಾಕ್ಕೊಂಡು ಮ್ಯಾಗಿ ಮಾಡ್ಕೋಬೋದು. ಈ ರೀತಿ ಉಳಿದಿರೋ ಇಡ್ಲಿಯಿಂದನೂ ಕೂಡ ಇಡ್ಲಿ ಮ್ಯಾಗಿ ಮಾಡ್ಕೋಬೋದು. ಇಡ್ಲಿ ಮ್ಯಾಗಿ ಮಸಾಲ ರೆಸಿಪಿ ತಿನ್ನು.
ಅಲ್ಲ.
ತುಂಬಾ ಟೇಸ್ಟ್ ಆಗೈತಪ್ಪ. ಸಣ್ಣ ಮಕ್ಕಳಿಗೆಲ್ಲ ನಮ್ಗೆ ಇಷ್ಟ ಆಗುತ್ತಾ? ಬಾಬಾ. ಪಟ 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 ಹೋಗುತ್ತೆ ಬಾಯೊಳಗೆ, ಹಂಗಳಗ ನುಂಗ್ಬಿಡೋದಂಗೆ ಮಸ್ತಾಗಿದೆ. ನಿಮಗೂ ಈ ಥರ ಅಡುಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ, ನೀವು ಮನೆಯಲ್ಲಿ ಇಡ್ಲಿ ಉಳಿತಪ್ಪ ಅಂದ್ರೆ ಮಾಡ್ಕೊಳ್ಳಿ. ಅಥವಾ ಇದನ್ನು ಮಾಡ್ಬೇಕಂತಾನೆ ಇಡ್ಲಿ ಮಾಡಿಬಿಟ್ಟು ಉಳಿಸಿ ಇದನ್ನು ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಇವತ್ತಿನ ಈ ಅಡುಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನನ್ನ ವೀಡಿಯೋನ ಪೂರ್ತಿಯಾಗಿ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದ್ರೆ ಏನು ಮಾಡೀವಿ ಅನ್ನೋದು ನಿಮ್ಗೆ ಸ್ಪಷ್ಟವಾಗಿ ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಮುಸ್ಸಂಜೆಯ ಶುಭಾಶಯಗಳನ್ನು ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಬಾಯ್
ಬಾಯ್ ಬಾಯ್.